Times of A N P ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಪಿ ಎನ್ ರಾಮಯ್ಯ ಹಾಗೂ ಅಟ್ಟಯ್ಯನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶ್ರೀ ಪಿ ಎನ್ ರಾಮಯ್ಯ, ಜಿಲ್ಲಾಧ್ಯಕ್ಷರು, ದಲಿತ ಸಂಘಟನಾ ಸಮಿತಿ ತುಮಕೂರು, ಅಗ್ನಿ ಪತ್ರಿಕೆ ಸಂಪಾದಕರು ಮತ್ತು ಅಗ್ನಿ ನ್ಯೂಸ್ ಹಾಗೂ ಶ್ರೀ ಅಟ್ಟಯ್ಯ, ಜಿಲ್ಲಾ ಉಪಾಧ್ಯಕ್ಷರವರಿಗೆ ಇಂದು ಹುಟ್ಟುಹಬ್ಬದ ಪ್ರಯುಕ್ತ ತುಮಕೂರು ನಗರದ ಅಂಬೇಡ್ಕರ್ ಭವನದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರುಗಳಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ A N P Times of A N P News Tumakuru Attayya, Chitrarangaiah, Manjunath, Puttaswamy, Ramanna, Sunil, Lakshmi Devamma, Gowramma, Chandrashekhar, S Ramachandra Rao, Sabbir Ahmed ಇನ್ನು ಮುಂತಾದ ಸಂಘಟನೆಗಳ ಮುಖಂಡರು ಭಾಗವಹಿಸಿ ಶುಭಾಶಯ ತಿಳಿಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಪಿ ಎನ್ ರಾಮಯ್ಯನವರು, ಇಂದು ತಾಲೂಕು ಮಟ್ಟದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು, ತತ್ವ ಸಿದ್ಧಾಂತ ಹಾಗೂ ಬುದ್ಧ, ಟಿಪ್ಪು ಸುಲ್ತಾನ್ರಂತಹ ಆದರ್ಶಗಳನ್ನು ಇವತ್ತಿನ ಯುವ ಪೀಳಿಗೆ ಯುವಕರು ಅವರ ಒಂದು ಆದರ್ಶವನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರಿಗೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಎಂದು ಹೇಳುತ್ತಿದ್ದಾರೆ. ಇಲ್ಲಿಯವರೆಗೆ ಅಧಿಕಾರವನ್ನು ಯಾರೂ ಅನುಭವಿಸಿಲ್ಲ ಅಂಥವರಿಗೆ ಹಾಗೂ ಕಾಂಗ್ರೆಸ್ಗೆ ಯಾರು ಹೆಚ್ಚು ಮತದಾನ ಮಾಡುವುದರ ಮೂಲಕ ಶ್ರಮಿಸಿದ್ದಾರೆ ಅಂತಹ ಜನಾಂಗಕ್ಕೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು, ಎಸ್ಸಿ ಎಸ್ಟಿ ಹಾಗೂ ಅಲ್ಪಸಂಖ್ಯಾತರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಎಂದು ನಾನು ಒತ್ತಾಯ ಮಾಡುತ್ತಿದ್ದೇನೆ ಎಂದರು. ವರದಿ ಎಎನ್ ಪೀರ್, ತುಮಕೂರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಇವತ್ತೇನು ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಒಂದು ಪದಾಧಿಕಾರ ಪುನಶ್ಚೇತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು, ತತ್ವ ಸಿದ್ಧಾಂತ, ಬುದ್ಧ, ಟಿಪ್ಪು ಸುಲ್ತಾನ್ ಅಂತರ ಆದರ್ಶಗಳನ್ನ ಇವತ್ತು ಏನು ಯುವ ಪೀಳಿಗೆ, ಇವತ್ತು ಯುವ ಯುವಕರು ಏನಿದ್ದಾರೆ ಅವ್ರಿಗೆ ಆದರ್ಶವನ್ನು ಅಳವಡಿಸ್ಕೊಳ್ಳೋದಕ್ಕೆ ಅವ್ರಿಗೆ ಒಂದು ಸಂದೇಶ ಕೊಡೋದ್ರ ಮೂಲಕ ಇವತ್ತು ಏನು ಈ ದೇಶದಲ್ಲಿ, ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮತ್ತು ಅಲ್ಪಸಂಖ್ಯಾತರಿಗೆ ಈ ರಾಜ್ಯದಲ್ಲಿ ಏನು ಚರ್ಚೆ ನಡೀತೈತೆ, ಉಪಮುಖ್ಯಮಂತ್ರಿ ಸ್ಥಾನ ಏನು ಕೊಡಬೇಕು ಅಂತ ಏನು ಹೇಳ್ತಾ ಇದ್ದಾರೆ, ಇಲ್ಲಿವರೆಗಾಗಿ ಅಧಿಕಾರವನ್ನು ಯಾರು ಅನುಭವಿಸಿಲ್ಲ. ಇವತ್ತು ಕಾಂಗ್ರೆಸ್ಗೆ ಯಾರು ಹೆಚ್ಚು ಮತದಾನ ಕೊಡೋದ್ರ ಮೂಲಕ ಶ್ರಮಿಸವ್ರೆ ಅಂಥ ಜನಾಂಗಕ್ಕೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು. ಕೆ ಎನ್ ರಾಜಣ್ಣ ಅವರು ಏನು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಏನು ಧ್ವನಿ ಎತ್ತಿದ್ದಾರೆ, ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತುಮಕೂರು ಈ ಈ ತಾಲೂಕಿನ ಹೊಸ ಪದಾಧಿಕಾರಿಗಳ ಆಯ್ ಆಯ್ಕೆ ಮಾಡೋದ್ರ ಮೂಲಕ, ಹೊಸ ಯುವಕರಿಗೆ ಆದ್ಯತೆ ಕೊಡೋದ್ರ ಮೂಲಕ, ಹೊಸ ಯುವಕರು ಹೋರಾಟ ಮಾಡಿ ತನ್ನ ಹಕ್ಕುಗಳನ್ನು ಗಳಿಸ್ಕೊಳ್ಳೋಕ್ಕೋಸ್ಕರನ ಹೆಚ್ಚು ಏನು ಈಗಾಗಲೇ ಹಿಂದಿನ ಸಂಘಟನೆಗಳು ಏನು ಮಾಡಿದ್ದಾರೆ ಅಂತಂದ್ರೆ, ಬರೀ ಎಲ್ಲ ಈ- ಹಿಂದೆ ಏನಿರ್ತಾರೆ ವಯಸ್ಸಾದಂಥ ಮುಖಂಡರುಗಳಿಗೆ ನಾಯಕತ್ವ ಕೊಟ್ಟಿದ್ದಾರೆ. ನಾವು ಯುವ ಪೀಳಿಗೆಯನ್ನು ನಾಯಕತ್ವ ಕೊಡೋದ್ರ ಮೂಲಕ ಯುವಕರು ಜಾಗೃತರಾಗಬೇಕು, ಈ ದೇಶದ ಆ, ಜನರಿಗೆ ಜಾಗೃತಿ ಮೂಡಿಸ್ಬೇಕು, ರಾಜ್ಯದ ಜನರಿಗೆ ಜಾಗೃತಿ ಮೂಡಿಸ್ಬೇಕು. ತನ್ನ ಹಕ್ಕುಗಳನ್ನು ಪಡೆಯೋದಕ್ಕೆ ಯುವಕರು ಜಾಗೃತರಾಗಿಸ್ಲಿಕ್ಕೆ ಯುವಕರು ಮಾತ್ರ ನಾವು ಹೊಸ ಹೊಸ ಯುವಕರನ್ನ ಈ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀವಿ.